ಸ್ವಲ್ಪ Kirikku Guru, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸತ್ಯ ಮಿಥ್ಯ ದೇವ್ರಿಗೆ ಗೊತ್ತು, ನಮ್ದೇನಿದ್ರು ನ್ಯಾಯದ ಸುತ್ತು. ಹತ್ತು ಹತ್ತು ಗೋಳಾಡಿದ್ರು ಗುಟ್ಟು ಬೀಳೋಲ್ಲ, ಬೀಳೋಲ್ಲ, ಬೀಳೋಲ್ಲ. ನಮ್ಗೆ ಕಷ್ಟ ಇಲ್ಲ ನಷ್ಟ, ಕಾಲು ಎಳೆಯೋದ್ ನಮ್ಗೆ ಇಷ್ಟ. ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ. ನಾವು ಸ್ವಲ್ಪ, ನಾವು ಸ್ವಲ್ಪ, ನಾವು ಸ್ವಲ್ಪ Kirikku Guru, ನಾವು ಸ್ವಲ್ಪ Kirikku Guru, ನಾವು ಸ್ವಲ್ಪ Kirikku Guru. Kirik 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 Kirik. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇಲ್ಲ ಹಾಂ,
ನೀವಿದ್ದೀರಲ್ಲ ಎಲ್ಲಿ ಯಾರೆಲ್ಲ ಇದ್ದೀರಿ ಅಷ್ಟು ಜನ ಹಾಸ್ಪಿಟಲ್ ನಡೀರಿ. ಸ್ಟೇಷನ್ಗೆ ಹೋಗಿ ಹಾಸ್ಪಿಟಲ್ ನೀವೇ ಜ್ಯೂಸ್ ತಕ್ಕೊಟ್ಟದವ್ರಿಗೆ ನಾನು ಕಂಡಿದ್ದೀನಿ, ನಾನು ಕಣ್ಣಾರ ಕಂಡಿದ್ದೀನಿ. ಅವ್ರು ಜ್ಯೂಸ್ ತಕ್ಕೊಟ್ಟು ನಾನು ಕಂಡಿದ್ದೀನಿ. ನಾನು
CCTV point ಮಾಡ್ಕಲ್ಲ ಪೋಸ್ಟ್ ಅಲ್ಲ.
ರಮೇಶಣ್ಣ, ನಂಗೊಂದು ವೈರಿಂಗ್ ಕಲಿಸಿ ಕೊಡಿ ಅಲ್ಲ ನೀವೊಂದು.
ಇದನ್ನು ಮಾಡ್ತೀರಾ?
ಹಾಂ, ಅಲ್ಲ ನೀವು ಹೇಳಿಕೊಡಿ.
ಇದನ್ನು ಮಾಡ್ತೀರಾ? ವೈರಿಂಗ್ ಪಾಯಿಂಟ್ ಇದು CCTV point ಇಲ್ಲ
ಅಂಕಲೆಲ್ಲ ಗೊತ್ತಲ್ಲ, ನಮ್ಗೆ ಅದೆಲ್ಲ ಗೊತ್ತಿಲ್ಲ
ಎಲ್ಲೆಲ್ಲ ಹಾಕ್ತೀರಿ?
ಇಲ್ಲ ಹಾಕುವ.
ಗೊತ್ತಿಲ್ಲ ಗೊತ್ತಿಲ್ಲ.
ಇದು ನಮ್ದು
ಇಲ್ಲ ಇಲ್ಲ, ನಾ ಮನೆ ಬತ್ತಲ, ನಂಗೆ ನಾ ಬತ್ಲ,
ಒಳಗೆ ಒಳಗೆ ಬೇಡ, ಇಲ್ಲಿ ಇಲ್ಲಿ ಮಾತ್ರ. ಇದೊಂದು ಇದು
ನಾ ಬತ್ತಿಲ್ಲ, ನಾ ಬತ್ತಿಲ್ಲ, ನಂಗೆ ಬೇಕಲ್ಲ, ನಂಗೆ ನಿನ್ನ ಉಪದೇಶ ಬೇಕಲ್ಲ, ನಿನ್ನ ಮಾತು ಬೇಕಲ್ಲ, ನಂಗೆ ಎಂತದ್ದು ಬೇಡ. ನಾನು ಬತ್ತಿಲ್ಲ, ಮನೆ ಬತ್ತಿಲ್ಲ ಅಷ್ಟೇ ಅಂತ ಕಂಡು ಮಾಡಿ ನಿಂಗೆ ನಿಮ್ಗೆ ಬಿಟ್ಟು ನಾ ಮನೆ ಬಬ್ದನ್ ಪಕ್ಕ ಡಿಸೈಡ್ ಮಾಡಿ ನಾ ಬತ್ತಿಲ್ಲ ಮನೆಗೆ ಅಷ್ಟೇ. ಎಲ್ಲ ಹಾಗಲ್ಲ ಹೇಳತ್ತೆ ಅಂತ ಹೋಯ್ತಾ ವಿಷಯ ಅಂತ ಹೋಯ್ತಾ ನಂಗೆ ಮತ್ತೆ ಅಂತ ಅಲ್ಲ, ಮತ್ತೆ ಅಂತ ಹೇಳೋದಲ್ಲ ನಾನು.
ಒಂದು ಇಲ್ಲಿ ಕ್ಯಾಶ್ ಹಾಂ
ಒಂದು ಅರ್ಥ ಬೇಡ್ದ, ಒಂದು ಹೇಳ್ದ ಮಾತು ಬೇಡ್ದ ಮರ ಒಂದು
ಕಲ್ಲುಗೆ ಅಂತ ಇಲ್ಲಿ ಹಿಂಗೆ ಮಾಡಿ ತಿಪ್ಪರ್ತಾರೆ ಅಷ್ಟೇ.
ಹಾಂ,
ಅಷ್ಟು ಹೋದ್ಲೆ
ವೈರಿಂಗ್ ಕಲ್ಲುಗೆ ಅಂತ ಹಿಂಗೆ ಮಾಡಿ ತಿಪ್ಪರ್ತಾರೆ.
ಅಷ್ಟು ಕಾಮನ್ ಸೆನ್ಸ್ ಬೇಡ್ದ ಹಂಗಾರೆ ಒಂಚೂರು.
ಅದೆಲ್ಲಿ ಕಲೆಕ್ಷನ್ ಕೊಡೋದು?
ನಾವು ನಮಗೂ ಸರಿ ಗೊತ್ತಿಲ್ಲ, ಅವ್ರ ಹತ್ರ ಕೇಳಿ.
ಹಾಂ, ಅಷ್ಟು ಅರ್ಥ ಆಗ್ತಿಲ್ಲ ಆವತ್ತಲ್ಲ ಅಷ್ಟೇ.
ಎರಡು ಸರಿ. ನಿಮ್ದು ಬೇಕಂತಿಲ್ಲಲ್ಲ ನಿಮ್ದು?
ಸರಿ,
ಇದಿಷ್ಟು ಹೋದ ರಮೇಶಣ್ಣ, ಇದಿಷ್ಟು ಹೌದಾ?
ಹಾಂ,
ರಮೇಶ್ ಅಣ್ಣ, ಈ ಜ್ಯೂಸ್ ತಂದು ನೀವಾ? ಅವರಾ? ನೀವು ತಂದು ಅಲ್ದಾ?
ಅಲ್ಲ ಅಲ್ಲ, ಆ ಜನ ಯಾರು?
ಹಾಂ ಹಾಂ.
ಇಲ್ಲ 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 ಅಂದ್ರೆ ನಾನು ಬರ್ತೀನಿ ಅಂತ ಹೇಳ್ದಲ್ಲ.
ಕುಡಿದೆಂತ ಬರದ್ನ ನಿಮ್ಮ ಮಂಡಿ ಹೇಳುತ್ತೇನೆ. ನಾನು ಕುಡಿದ್ರೆ ಪಾಯ್ಸನ್ ಹಾಕಿಟ್ಕೊಂಡಿದ್ದೆ ಅದಕ್ಕೆ. ನಂಗೊತ್ತ ಹೋಯ್. ನೀವಿದ್ದೀರಲ್ಲ ಇಲ್ಲ? ಸ್ಟೇಷನ್ಗೆ ಹೋಗ್, ಸ್ಟೇಷನ್ಗೆ ಹೋಗಪ್ಪ, ನಗಲ್ ಸ್ಟೇಷನ್ಗೆ ಹೋಗ್, ಸ್ಟೇಷನ್ಗೆ ಹೋಗ್, ಸ್ಟೇಷನ್ಗೆ ಹೋಗ್, ಸ್ಟೇಷನ್ಗೆ ಹೋಗ್, ಸ್ಟೇಷನ್ ಹೋಗ್. ಎಂತ ತೀರ್ಮಾನ ಆಯ್ತು ಇವತ್ತು? ತೀರ್ಮಾನ ಆಯ್ತು. ನಂಗೊತ್ತ ಹೋಯ್. ನಾವು ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ.
ನಾವು ಅಲ್ಲಿ ಕೆಲ್ಸಕ್ಕೆ ಬಂದ್ರೆ
ಅಲ್ಲಿ ಕೆಲ್ಸಕ್ಕೆ ಬಂದ್ರೆ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಹೋಯ್.
ಹೋಯ್ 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 ಅವ್ರು ಬನ್ನಿ, ಅವ್ರು ಬನ್ನಿ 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 ಬನ್ನಿ, ನೀವು ಬನ್ನಿ ಮಾರ.
ಕೆಲ್ಸಕ್ಕೆ ಬಂದ್ರೆ ಇಲ್ಲಿ
ಪೂರ್ತಿ ಮಾಡಿ.
ಎಲ್ಲಿ ಯಾರೆಲ್ಲ ಇದ್ದೀವಿ ಅಷ್ಟು ಜನ ಹಾಸ್ಪಿಟಲ್ ನಡಿ, ಸ್ಟೇಷನ್ಗೆ ಹೋಗಿ ಸೀದಾ ಹಾಸ್ಪಿಟಲ್.
ನಾವು ಗೊತ್ತಿಲ್ಲ ಮಾರ್, ನಾವು ಬಿಡಿ ಮಾರ್, ನಾವು ನಮ್ಗೆ ಗೊತ್ತಿಲ್ಲ ಮಾರ್.
ನೀವು ಬನ್ನಿ ಹೋಯ್ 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 ಹೋಯ್. ನೀವು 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 ಹಿಡ್ಕೊಂಡು ಮಾರ್ರೆ, ನೀವೇ ಹಿಡ್ಕೊಂಡು ಮಾರ್ರೆ, ಇಲ್ಲಿ ಬನ್ನಿ. ನೀವೇ ಫಸ್ಟ್ ಹಿಡ್ಕೊಂಡು, ನೀವೇ ನಂಗೆ ಗೊತ್ತಿತ್ತು.
ನಾನು ಎಲ್ಲಿ ಮುಟ್ಟಿದೆ?
ಹೋಯ್ ಹೋಯ್, ನೀವೇ ಹಿಡ್ಕೊಳ್ಳೋದು, ನೀವೇ
ಇವ್ರು
ನೀವೇ ಜ್ಯೂಸ್ ತಕ್ಕೊಟ್ಟದವ್ರಿಗೆ ನಾನು ಕಂಡಿದ್ದೆ, ನಾನು ಕಣ್ಣಾರ ಕಂಡಿದ್ದೆ. ಅವ್ರು ಜ್ಯೂಸ್ ತಕ್ಕೊಟ್ಟು ನಾನು ಕಂಡಿದ್ದೀನಿ, ನಾನು ಕಂಡಿದ್ದೀನಿ. ನೀವೇ ಜ್ಯೂಸ್ ಕೊಟ್ಟದ್ದು.
ಎಂತ
ನಾನು ಜ್ಯೂಸ್ ತಗೊಂಡು ತಗೊಂಡ್ ಮಾರ್ರೆ ಅದನ್ನ.
ನಮಗೆ ಗೊತ್ತಿಲ್ಲ ಮರ, ಬಿಡಿ ನಮ್ಮಂತ ಕರ್ಕೊಂಡು
ಹೋಯ್, ನೀವೇ ಕೊಟ್ಟದ್ದು. ಹೋಯ್ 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 ಹೋಯ್, ಇಲ್ಲಿ ಹಬ್ಬ ಸ್ಟೇಷನ್ಗೆ ಹೋಯ್ ಹಬ್ಬ, ರಗಲ್ ಬೇಡ, ಹೆದ್ರಿ ಕಮ್ಮಿ ಅದಕ್ಕೆ ಸ್ಟೇಷನ್ಗೆ ಹೋಪ್ಪ, ತೀರ್ಮಾನ ಇಲ್ಲಿ ಹಬ್ಬ ಶಂಕರಣ್ಣ ಕಪ್ಪ ಬನ್ನಿ, ಹೋಯ್ ಶಂಕರಣ್ಣ ಕಪ್ಪ ನಡಿ
ಇರ್ಲಿ ತಗೊಳ್ಳಿ. ಎಂತ ಎಂತ ಎಲ್ಲಿ ಬೇಕು ಎಲ್ಲಿ
ಹಬ್ಬ ಸ್ಟೇಷನ್ಗೆ ನಡಿ.
ನಮ್ಮನ್ನು ಬಿಡಿ ಮರ.
ಆಯ್ತು ಆಯ್ತು ಆಯ್ತು, ಎಲ್ಲಿ ಬೇಕು? ಆಯ್ತು, ಇಲ್ಲ ನಾನು ಎಲ್ಲಿ ಎಲ್ಲಿ ಒಂಚೂರು ನೀರು ಕೊಡಿ, ನೀರು ಕೊಡಿ.
ಹಬ್ಬ ಸ್ಟೇಷನ್ ಫಸ್ಟ್ ಆಸ್ಪತ್ರೆ ಕರ್ಕಪ್ಪ ಬನ್ನಿ.
ನೀರು ಬೇಡ, ನೀರು ಬೇಡ, ನೀರು ಬೇಡ, ನೀರು ಬೇಡ್ದ? ಅದು ಎಂತ ಇಲ್ಲಿ ಸುಮ್ಮನೆ
ಹೋಯ್, ನೀವೇ ಕೊಟ್ಟದ್ದು ನಾನು ಕಂಡಿದ್ದೀನಿ. ಹೋಯ್, ನೀವು ಅಷ್ಟಪ್ಪ ಹಠ ಇದು. ನಾನ್ ತಂದು ಬೆಚ್ಚಿದ್ ಮರ, ನೀವು ಹೆಂಗೆ ಕೊಡ್ತೀರಿ ಮರ ಅದನ್ನ? ನಾನ್ ತಂದು ಬೆಚ್ಚಿದ್ದ, ನಾನು ಫೋನ್ ಯಾವ್ದು ಟೆನ್ಷನ್ ಫೋನ್ ಮಾತಾಡ್ತಿದ್ದೆ, ಸಡನ್ಲಿ ಕೊಡುದು ಅಂತ ಹೇಳ್ರೆ ಅವರೇ ಕೊಟ್ಟದ್ದು ಇವ್ರ ರೀತಿಯಾಗಿ ಕೊಡುಕೆ
ಯಾರಿಗೆ ಕೊಡೋದು? ಏ ಹಿಡ್ಕೊ ಹಿಡ್ಕೊ.
ಕೊಟ್ಟದ್ದು ಹೌದಲ್ಲ? ನೀವೇ ಕೊಟ್ಟದ್ದು ಹೌದಲ್ಲ?
ಹೌದು, ಸುಮ್ಮನೆ. ಈ ಕ್ಯಾಮ್ರಾ ಇಲ್ಲ, ಕ್ಯಾಮ್ರಾ ಕಮ್ಮಿ ಅಲ್ಲ.
ಫೋಟೇಜ್ ಎಲ್ಲಿತ್ತು?
ಯಾವುದಿಲ್ಲ.
ಅವರೇ ಕೊಟ್ಟದ್ದು, ಅವರೇ ಕೊಟ್ಟದ್ದು, ನಾನು ಕಂಡಿದ್ದೆ.
ಆಯ್ತು ಆಯ್ತು ಆಯ್ತು.
ಯಾರು ಎಲ್ಲಿ ಕೊಟ್ಟಿರಿ, ಎಂತ ಕೊಟ್ಟಿರಿ ಮಂಜ ಅಲ್ಲ?
ಇದೇನು ಹಿಂಗೆ ಹಿಂಗೆ ಇದ್ದೆ ಈಗ?
ಹೋಯ್ ಸ್ಟೇಷನ್ಗೆ ಹೋಗಿ ಹಾಸ್ಪಿಟ್ಲಿಗೆ ಒಪ್ಪ ಬನ್ನಿ ಹೋಯ್. ಅವ್ರು ಸುಲಭ ಆತ್ಲ ಹೋಯ್. ಇಲ್ಲಿ ಬನ್ನಿ ಸ್ಟೇಷನ್ಗೆ ಒಪ್ಪ ನಡಿ. ನಮ್ದೇ ನಾವು ನೂರಾರು ತಾಲಿ ಬಿಸಿ ಮಾರ ಹೋದ್ರೊಟ್ಟಿ ನಿಮ್ದು ಒಂದು ಸಮ. ಇಲ್ಲಿ ಬನ್ನಿ, ಎದುರು ಬನ್ನಿ ಹೋಯ್, ಈಚೆ ಬನ್ನಿ, ಎದುರು ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ ಹೋಯ್.
ನಂಗೆ
ಅವ್ರನ್ನ ಕರ್ಕೊಂಬನ್ನಿ ಅವ್ರನ್ನ.
ನೀವು ಬನ್ನಿ, ನೀವು ಬನ್ನಿ ಬನ್ನಿ, ಹೆದರ್ಕೊಂಡು ಬನ್ನಿ.
ಮಾತಾಡುಗ ನೀವು ಹೆದರ್ಕಂಬಂತೆಗೆ ಅಲ್ಲಿ ನಿಮ್ ತಪ್ಪಿಲ್ಲ
ಓಯ್
ಆಯ್ತು ಆಯ್ತು, ಬನ್ನಿ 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 ಬನ್ನಿ,
ಅಡ್ಡಿಲ್ಲ, ತಪ್ಪಿಲ್ಲ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಹೋಯ್. ನೀವು ತಪ್ಪಿಲ್ದ್ರಿ ಅಡ್ಡಿಲ್ಲ, ಇಲ್ಲಿ ಬನ್ನಿ,
ನೀವು ಬನ್ನಿ ಬನ್ನಿ, ಬನ್ನಿ ಬನ್ನಿ, ಹೆದರ್ಕಂತ ಬನ್ನಿ.
ಇಲ್ಲಿ ಬನ್ನಿ, ನೀವು ಇಲ್ಲಿ ಬನ್ನಿ,
ಆಯ್ತು ಬೇಡ.
ಇಲ್ಲಿ ಕಾಣಿ, ಇಲ್ಲಿ ಇಲ್ಲಿ ಬನ್ನಿ. ಎಂತ ಸಂಬಂಧ ಇಲ್ಲ ಅಂದ್ರೆ ಓಯ್ ಕರ್ಕೊಂಡು ಹೋಗ್ ನೆಂತ ಇಲ್ಲ.
ಯಾರು ಎಷ್ಟು ಕರ್ಕೊಂಡು ಹೋಗ್ದಷ್ಟೇ.
ಅಲ್ಲಿ ಕಾರಣ ಕ್ಯಾಮರಾ ಇತ್ತೆ. ನಾವು News Next channel ಇಂದ ಬಂದಿದ್ದೆ.
ಇವ್ರು
ಹೆಂಗಡೆ ಏ ಜೋತಲ್ಲಿ ಎಂತದೂ ಇಲ್ಲ, ಏ ಜೋತಲ್ಲಿ ಏನೂ ಇಲ್ಲ.
ಅಲ್ಲ ಅಲ್ಲ ಅಲ್ಲ,
ಹಾಗಲ್ಲ, ಒಟ್ಟು ಅಲ್ಲಿ ಇಷ್ಟೊತ್ತಲ್ಲಿ ನಾಟಕ ಮಾಡಿ.
ಓಯ್ ತಡಿ ತಡಿ, ನಿಮ್ದು ಹಾರ್ಟ್ ಬೀಟ್ ಹೆಂಗಿತ್ತು ಕಾವ?
ದೊಡ್ಡ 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 ನೀವು ನೀವು ಬನ್ನಿ.
ಇದು ಸಣ್ಣದೊಂದು ಅವೇರ್ನೆಸ್ ಜೊತೆಗೆ ಒಂದು ತಮಾಷೆ ಅಷ್ಟೇ. ಈಗ ಸಡನ್ಲಿ ಈ ತರ ಪರಿಸ್ಥಿತಿ ಬಂದಲ್ಲ, ಈಗ ಅವ್ರು ಹೇಳ್ರು CCTV footage ಇಲ್ಲ ಅಂದ್ರೆ ನಾನು ಪಕ್ಕ ನೀವೇ ಕೊಟ್ಟಿರಿ, ನೀವು ವಿಷ ಕುಡ್ಸಿರಿ ಅನ್ಕೊಂಡು ಹೇಳ್ದೆ. ಇವರೆಲ್ಲ ಅವ್ರಿಗೆ ಡೌಟ್ ಇತ್ತು, ಹೌದು ಕೊಟ್ಟಿರ್ಬೋದೇನೋ CCTV ಕಾಂಬ ಅನ್ಕೊಂಡದ್ರಾಗೆ ಇವರೆಲ್ಲ ಡೌಟ್ ಆಗಿದ್ರು ನೀವೇ ಕೊಟ್ಟಿರಿ ಅನ್ಕೊಂಡು. ಅಂತ ಸಿಚುವೇಶನ್ ಬಂದ್ರೆ ಏನ್ ಮಾಡ್ತೀರಿ ನೀವು?
ಅಲ್ಲ, ಎಲ್ಲ ತಪ್ಪು. ನಾವು ಫಸ್ಟ್ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಿತ್ತು, ಅದು ಮಾಡಿ ತಪ್ಪು. ಅಂದ್ರೆ ನಾವು ಇಲ್ಲಿನವ್ರು ಅಲ್ಲ, ನಮ್ಗೆ ಎಂತ ಪೊಸಿಷನ್ ಅಂತ ಇವ್ರು ಯಾರೋ ಬನ್ನಿ ಮಾರ ಒಂದ್ ರಿಕ್ಷಾಕಾರ ಅವ್ರಿಗೆ ಫೋನ್ ಮಾಡು ಅನ್ಕೊಂಡು ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಿತ್ತು, ಅದನ್ನ ಮಾಡ್ಲಿಲ್ಲ ಅಷ್ಟೇ. ಮಾಡ್ಕೊಂಡು
ಅಲ್ಲ ಅಲ್ಲ, ಬೈ ಚಾನ್ಸ್ ಇಂಥ ಸಿಚುವೇಶನ್ ಅಲ್ಲಿ ಎಂತ ಮಾಡ್ರು ಒಳ್ಳೇದು, ಎಂತ ಮಾಡ್ರು?
ಅದು ಆಸ್ಪತ್ರೆ ಫಸ್ಟ್ ಕರ್ಕೊಂಡು ಹೋಗ್ಬೇಕು ಫಸ್ಟ್.
ಆಸ್ಪತ್ರೆ ಒಂದು ಕರ್ಕೊಂಡು
ಕಡೆಗೆ CC camera ಎಲ್ಲ ಕಡೆ ಯಾರು ಕೊಟ್ಟಿರಿ ಯಾರು ಬಿಟ್ಟಿರಿ ಅನ್ನೋದು ಕಡೆ ನೋಡುದಲ್ಲ.
ಹಾ,
ಫಸ್ಟ್ ಆ ಇವ್ರನ್ನ ಜೀವ ಉಳಿಸ್ಬೇಕು ಫಸ್ಟ್.
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಹೌದಲ್ಲ?
ಕರ್ಕೊಂಡು
ಮತ್ತೆ ಕಾನೂನು ಪ್ರೊಸೀಜರ್ ಏನಿದೆ ಅದನ್ನ ನೋಡ್ಕೋಬೇಕು.
ಈಗ ಕಡೆಗೆ ಗೊತ್ತಾಗ್ತದೆ ಯಾರು ಎಂತ ಅಂತ ಹೇಳಿ.
ಒಂದ್ಸಲ ಭಯ ಆಯ್ತು ನಿಮ್ಗೆ?
ಭಯ ಇಲ್ಲ, ನೀವು ಹೇಳ್ದೆ ಇಲ್ಲ, ನಾವು ಎಂತಕ್ಕೂ ಇಲ್ದಿತ್ತು ನಮ್ಮ ಹತ್ರ ಬಂದ್ಕೊಂಡು ಹೇಳಿದ್ರೆ ಸಿಟ್ಟು ಬರುದಿಲ್ಲ. ಅಲ್ಲ, ಅದು ಮತ್ತೆ ಎಲ್ಲರನ್ನು ಬಿಟ್ಟು ನೀನೇ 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 ಮಾಡ್ತಿದ್ರಲ್ಲ.
ಅದು ಅವರೆಲ್ಲ ನಿಮ್ಮನ್ನ ಡ್ರಾಪ್ ಮಾಡಿದ್ರಾಗಿದ್ರು. ಅದು ಹಾಸ್ಪಿಟ್ಲಿಗೆ ಹೋಗಿ ಅಂದ ತಕ್ಷಣ ಈ ಸ್ಟೇಷನ್ಗೆ ವಾಪ ಅಂದ್ರೆ ಅವರೆಲ್ಲ ಜಾರ್ಕ ಬಿಟ್ರು ಊರ. ನಂಗೆ ಗೊತ್ತಿಲ್ಲ ಮೊನ್ನೆ, ನಾವಿಲ್ಲ ಫಸ್ಟ್ ಹಾಸ್ಪಿಟ್ಲಿಗೆ ಹೋಪ ಅನ್ಕೊಂಡು. ಅದ್ರ ಬಗ್ಗೆ ಹೆದರಿಕೆ ಆಯ್ತಪ್ಪ, ತುಂಬಾ ಭಯ.
ಇಲ್ಲ ಭಯ ಅಂತ ಸ್ಟೇಷನ್ ಅಂದ್ರೆ ಕೂಡ ಭಯ ಆಗುದಿಲ್ಲ, ಹೇಳ್ತಿದ್ರಲ್ಲ.
ಅಲ್ಲ, ನಮ್ಗೆ ಇದೆ ಅಲ್ಲ.
ಅಲ್ಲ,
ಗುರಿ ಅವ್ರ ಐತಿ.
ಯಾರ ಗೊತ್ತಿಲ್ಲ.
ಇಂಥ ಸಿಚುವೇಶನ್ ಅಲ್ಲ, ನೀವು ಸಡನ್ಲಿ ಅಂದ್ರೆ ನೀವು ಕೂಲಾಗಿ ಹ್ಯಾಂಗ್ ಹ್ಯಾಂಡಲ್ ಮಾಡ್ರಿ ಅಂದ್ರೆ ಇರ್ಲಿ ಇದು ಅದೆಲ್ಲ ಕಡಿಕಾಂಬ, ಅದೆಲ್ಲ ಕಡಿಕಾಂಬ ಅಂದ್ರೆ ನೀವು ರ್ಯಾಶ್ ಆಗ್ಲಿಲ್ಲ ಅಂದ್ರೆ ಕೂಲಾಗಿ ಹ್ಯಾಂಡಲ್ ಮಾಡ್ರಿ.
ಎಂತ ಇಲ್ಲ ಗೊತ್ತ ನಂಗಂತ ಅನ್ಕಂಡೆ. ಎಂತಂದ್ರೆ ಪಟ್ಟ ವಿಷಯ ಪಟ್ಟ ಏರುದಿಲ್ಲ, ಒಂದ್ ಎಂತ ವಿಷಯ ಕುಡಿದ್ರು ಪಟ್ಟ ರಿಯಾಕ್ಷನ್ ಆತಿಲ್ಲ ಅಂತ ಒಂದ್ ಚೂರು ಒಂದು ಒಂದು ಅದೊಂದ್ ಚೂರು ಇತ್ತ.
ಅಂದ್ರೆ ಇವ್ರು ಮಾಡೋ ಆಕ್ಷನ್ ಸ್ವಲ್ಪ ಡೌಟ್ ಬಂತು, ಸುಮ್ಮನೆ ಕುತ್ಕೊಂಡಿರ ಯಾಕೋ ಡೌಟ್ ಆಯ್ತು.
ಆಮೇಲೆ ಮತ್ತೆ ಅವು ಮತ್ತೆ ಸ್ವಲ್ಪ ಎಕ್ಸೈಟ್ ಆದ್ರೆ ನಂಗೊಂಚೂರು ಇದಾಯ್ತು.
ಟೆನ್ಷನ್ ಆಯ್ತು.
ಸುಮ್ಮನೆ ಬಂದ.
ಇವರು ಸ್ವಲ್ಪ ಇವರಂದ್ರೆ ಇವ್ರು ಎಕ್ಸೈಟ್ ಆದ್ಮೇಲೆ ಎಲ್ಲರೂ ಇದಾರೆ, ಎಂತ ಮಾಡುದು ಎಂತ ಗೊತ್ತಿಲ್ಲಲ್ಲ ಸಿಚುವೇಶನ್. ಒಂದ್ ಸ್ವಲ್ಪ ಹೊತ್ತು ಆಸ್ಪತ್ರೆ ಕರ್ಕೊಂಡು ಬಂದು ಎನ್ಸ್ಕೊಂಡೆ.
ನೀವು ಲಾಸ್ಟಿಗೆ CCTV footage ಬಂದದ್ದು ನಂಗೆ ಗೊತ್ತಾಯ್ತು ಅಷ್ಟೊತ್ತಿ. ನೀವು ಅಂದ್ರೆ ಸೀರಿಯಸ್ ತಕೊಂಡ್ರಿ ಒಂಚೂರು CCTV footage ತಂದಿರಿ.
ಅಲ್ಲಲ್ಲ ಹಂಗಲ್ಲ, ನಮ್ದು ಕೆಲಸ ಅದೇ. ನಮ್ದು ನನ್ನ ಅಂಗಡಿ ಉಂಟು ಕುಂದಾಪುರದಲ್ಲಿ, ನಂದು ಕೆಲಸ ಅದೇ. ನಾನು ಇಲ್ಲಿ ವರ್ಕ್ ಮಾಡೋಕೆ ಬಂದೀಗ, ಇಲ್ಲಿ ಸರ್ವಿಸ್ ಮತ್ತೆ ಇದು ವರ್ಕ್ ಮಾಡೋಕೆ ಬಂದ.
ಅದೆಲ್ಲ ಹೇಳಿದ್ಯಾ?
ಅದೇ ವರ್ಕ್ ಮಾಡಕ್ ಬಂದಕ್ಕೆ ಹೋಗಿ ನಾನೊಂದು ಅಂತ ಅನ್ಸ್ಕೊಂಡೆ, ಇದು ಪಟ್ಟ ಇದ್ರೆ ಐತಲ್ಲ, ಇದೊಂದು ನಂಗೆ ಪಟ್ಟ ತಲೆ ಓಡುತ್ತಲ್ಲ, ಅದ್ ನಮ್ ಕೆಲಸ ಇಲ್ಲತ್ತಲ್ಲ, ಎಲ್ಲೆಲ್ಲಿದ್ರು ತಲೆ ಓಡ್ತಾ ಇರುತ್ತವ.
ಹಾ, ಇದೆಂತ ಎಡವಟ್ಟಾಯ್ತು.
ಇದು ಈ ಕ್ಯಾಮರಾ, ಇದು ರೆಸೊಲ್ಯೂಷನ್ ಪಕ್ಕ ಉಂಟ, ಇದು ಒಳ್ಳೆ ಕ್ಲಾರಿಟಿ ಉಂಟ, ಅಂದ್ರೆ ಕ್ಯಾಮರಾ ಕ್ಲಾರಿಟಿ ಗೊತ್ತಿದ್ರು ಇದು ಫುಟೇಜ್ ಬಿದ್ದಿರುತ್ತೆ.
ಬಟ್ ಸಾಮಾನ್ಯ ಜನರಿಗೆ ಏನ್ ಅವೇರ್ನೆಸ್ ಹೇಳ್ತಿದ್ದೇವೆ ಅಂತಂದ್ರೆ, ಇಂಥ ಪರಿಸ್ಥಿತಿಯಲ್ಲಿ ಯಾರು ನೋಡಿರುವುದಿಲ್ಲ. ಕೆಲವು ಸರಿ ಯಾರು ನೋಡಿದ್ರು ಕೂಡ ತಯಾರು ಎದುರು ಡೈರೆಕ್ಟ್ ಆಗಿ ಹೇಳಲಿಕ್ಕೆ ತಯಾರಿರುವುದಿಲ್ಲ. ಒಂದ್ಸರಿ ಇಂಥ ಸಿಚುವೇಶನ್ ಬಂದವಾಗ ಫಸ್ಟ್ ನಾವು ಮಾಡಿದ್ದೀವ ತಪ್ಪು, ಇನ್ನೊಬ್ರು ತಪ್ಪು ಮಾಡಿದ್ದಾರಾ, ಅದು ಸೆಕೆಂಡ್ರಿ. ಬಟ್ ಈ ಪರಿಸ್ಥಿತಿಯಲ್ಲಿ ಇದ್ದಂತ ವ್ಯಕ್ತಿಯನ್ನ ಹತ್ತಿರದ ಆರೋಗ್ಯ ಕೇಂದ್ರಕ್ಕೆ ವರ್ಗಾವಣೆ ಮಾಡುವಂಥದ್ದು ನಮ್ಮ ಮಾನವೀಯ ಧರ್ಮ ಫಸ್ಟ್. ಇನ್ನಂದ್ರೆ ಕೆಲವರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಇಂಥ ಪರಿಸ್ಥಿತಿಯಲ್ಲಿ ನಾವು ಇವನ ಬಾಡಿಗೆ ಕೈ ಹಾಕಿದ್ರೆ ಆ ಕೇಸ್ಗಳು ನಮ್ಮ ತಲೆಗೆ ಬರುತ್ತಾ ಏನೋ ಅಂತ. ಬಟ್ ಆ ತರ ಏನೂ ಆಗೋದಿಲ್ಲ, ಯಾಕಂದ್ರೆ ಕಾನೂನಿಗೆ ಅದರದ್ದೇ ಆದ ಚೌಕಟ್ಟಿದೆ. ಫಸ್ಟ್ ನಾವು ಸಾಯ್ತಾ ಇರುವಂತ ವ್ಯಕ್ತಿಯನ್ನ ಬದುಕಿಸ್ಬೇಕು ಅನ್ನೋಂಥದ್ದು ನಮ್ದೊಂದು awareness.
All the best. News Next.
ಸತ್ಯ ಮಿಥ್ಯ ದೇವ್ರಿಗೆ ಗೊತ್ತು, ನಮ್ದೇನಿದ್ರು ನ್ಯಾಯದ ಸುತ್ತು, ಹತ್ತು ಹತ್ತು ಗೋಳಾಡಿದ್ರು ಗುಟ್ಟು ಬೀಳೋಲ್ಲ ಬೀಳೋಲ್ಲ ಬೀಳೋಲ್ಲ. ನಮ್ಗೆ ಕಷ್ಟ ಇಲ್ಲ ನಷ್ಟ, ಕಾಲು ಎಳೆಯೋದ್ ನಮ್ಗೆ ಇಷ್ಟ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ. ನಾವು ಸ್ವಲ್ಪ ನಾವು ಸ್ವಲ್ಪ ನಾವು ಸ್ವಲ್ಪ Kirikku Guru, ನಾವು ಸ್ವಲ್ಪ Kirikku Guru, ನಾವು ಸ್ವಲ್ಪ Kirikku Guru. ಕಿರಿಕ್ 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 ಕಿರಿಕ್.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ,
ಸ್ವಲ್ಪ Kirikku Guru,
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.